ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಪೊಲೀಸ್ ಸಿಬ್ಬಂದಿಗಳಿಗೆ ಏನು ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಫಿಟ್ನೆಸ್ ಕಾರ್ಯಾಗಾರವನ್ನು ಈಗಾಗಲೇ ನಡೆಸಿರ್ತಕ್ಕಂಥದ್ದು. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಸಿಬ್ಬಂದಿಗಳಿಗೆ ಯಾವ ರೀತಿ ಫಿಟ್ನೆಸ್ ಒಂದು ಕಾರ್ಯಾಗಾರನ ಮಾಡಿದ್ರಿ?
ಈಗ ನಮ್ಮಲ್ಲಿ ಒಟ್ಟು ಸುಮಾರು 65 ಸಿಬ್ಬಂದಿಗಳನ್ನು ಐಡೆಂಟಿಫೈ ಮಾಡಿಕೊಂಡು ಅವರಲ್ಲಿ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥದ್ದು. ಯಾಕಂದರೆ ನಮ್ಮ ಇಲಾಖೆಯಲ್ಲಿ ರೆಕ್ರೂಟ್ಮೆಂಟ್ ಟೈಮಲ್ಲೇ ಫಿಟ್ನೆಸ್ ನೋಡಿ ಫಿಸಿಕಲ್ ಸ್ಟ್ಯಾಂಡರ್ಡ್ಸನ್ನು ಪಾಸ್ ಆದವ್ರು ಮಾತ್ರ ಬರ್ತಾರೆ. ಸೊ ಅದ್ರ ಜೊತೆಯಾಗಿ ಮಧ್ಯದಲ್ಲಿ because of health issues ಇರ್ಬೋದು, ಕೆಲಸದ ಒತ್ತಡ, ಬೇರೆ ಬೇರೆ ಕಾರಣಗಳಿಂದ ಆರೋಗ್ಯ ಹಾಳಾಗಿರುತ್ತೆ. ಹಾಗಾಗಿ ಸುಮಾರು 65 ಜನರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಕೋರ್ಸನ್ನು ಮಾಡಲಾಯಿತು. 5 ವಾರದ್ದು 4 ವಾರ ಮುಗಿದಿದೆ. 4 ವಾರದಲ್ಲಿ 4 ಕೆಜಿಯಿಂದ 11 ಕೆಜಿವರೆಗೂ ತೂಕ ಕಡಿಮೆ ಮಾಡ್ಕೊಂಡಿರುವಂಥದ್ದು ಮತ್ತು ಅವ್ರು ಬೇರೆ ಬೇರೆ ಸಮಸ್ಯೆಗಳು ಉತ್ತಮ ಗುಣಪಟ್ಟಿರುವಂಥದ್ದು ನಮಗೆ ಗಮನಕ್ಕೆ ಬಂದಿದೆ. ಇದರಲ್ಲಿ ನಮ್ಮ CRನ DCP ಮತ್ತು ಅವರ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಬಹಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಯೋಗ ಮಾಡುವಂತಹ ಪಾರ್ಟನ್ನು ಪತಂಜಲಿ ಯೋಗ ಕೇಂದ್ರದವ್ರು ಬಂದು ಮಾಡಿಸಿದ್ದಾರೆ. ಅದೇ ರೀತಿ ಮೆಡಿಟೇಷನನ್ನು ಬ್ರಹ್ಮಕುಮಾರಿ ಸಂಸ್ಥೆಯವರು ಬಂದು ಮೆಡಿಟೇಷನ್ ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾನು ಹೇಳೋದಾದರೆ ಇದು ನಮ್ಮ ಪೊಲೀಸ್ ಈ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಅಗತ್ಯವಾಗಿದ್ದಿದ್ದು, ಅದನ್ನು ಉಪಯುಕ್ತವಾಗಿ ಉಪಯೋಗ ಕೂಡ ಮಾಡ್ಕೊಂಡಿದ್ದಾರೆ.
ಒಂದು ಕಡೆ ಮೊದಲ ಹಂತವಾಗಿ 65 ಜನರನ್ನ ಸಿಬ್ಬಂದಿಗಳನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ರಿ. ಇದೇ ರೀತಿ ನಿರಂತರವಾಗಿ ಫಿಟ್ನೆಸ್ ತರಬೇತಿ, ಅದೇ ರೀತಿ ಒಂದು ಈ ಕಾರ್ಯಾಗಾರ ಇರುತ್ತಾ ಸರ್?
ಈಗ ಸದ್ಯಕ್ಕೆ ನಾವು 65 ಜನ ಐಡೆಂಟಿಫೈ ಮಾಡಿದ್ವಿ, ಭಾಳ ಯಶಸ್ವಿಯಾಗಿ ಮುಗಿಸ್ತಾ ಇದ್ದಾರೆ. ಇದಾದಮೇಲೆ ಇನ್ನೂ ಯಾರಿಗೆ ಅವಶ್ಯಕತೆ ಇದೆ ನೋಡಿಬಿಟ್ಟು ಅದನ್ನು ಕೂಡ ಮಾಡಲಾಗುತ್ತೆ. ಬ್ಯಾಚಸಲ್ಲಿ ಮಾಡ್ತಾ ಹೋಗ್ತೀವಿ. ಇವಾಗ ಇವ್ರಿಗೆ ಆ್ಯಕ್ಚುಲಿ ಇನ್ನೊಂದೆರಡು ಬ್ಯಾಚ್ ಅವಶ್ಯಕತೆ ಇದೆ, ಇನ್ನೊಂದೆರಡು ಫೇಸಸಲ್ಲಿ ಮಾಡುವಂಥದ್ದು. ಯಾಕಂದರೆ ಕೆಲವು 120 ಕೆಜಿವರೆಗೂ ಇದ್ದಾರೆ. ಅದೇ ರೀತಿ ಕುಟುಂಬ ಸದಸ್ಯರಿಗೂ ಒಂದು ಮಾಡಿಸಿ ಅಂತಂದು ರಿಕ್ವೆಸ್ಟ್ ಮಾಡಿದರು, ಅದನ್ನು ಕೂಡ ಸಾಧ್ಯತೆ ಇದ್ದರೆ ಮಾಡಲಿಕ್ಕೆ.
ಇದಿಷ್ಟು ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರ ಮಾತು. ಒಂದ್ ಕಡೆ ಪೊಲೀಸ್ ಸಿಬ್ಬಂದಿಗಳಿಗೆ ತೂಕ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಫಿಟ್ನೆಸ್ ತರಬೇತಿ ಕಾರ್ಯಾಗಾರವನ್ನ ಈಗಾಗಲೇ 65 ಜನರ ಒಂದು ಆಯ್ಕೆ ಮಾಡುವ ಮೂಲಕ ಈ ಸಿಬ್ಬಂದಿಗಳಿಗೆ ಒಂದು ತರಬೇತಿಯನ್ನು ನೀಡಲಾಗಿದೆ. ಇದೇ ರೀತಿ ನಿರಂತರವಾಗಿ ಯಾವ್ಯಾವ ಸಿಬ್ಬಂದಿಗಳಿಗೆ ಈ ರೀತಿ ಫಿಟ್ನೆಸ್ ತರಬೇತಿಯನ್ನ ನೀಡಬೇಕಾಗುತ್ತೋ ಅಂತ ಒಂದು ತರಬೇತಿಯನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂದಾಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ. ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಪೊಲೀಸ್ ಸಿಬ್ಬಂದಿಗಳಿಗೆ ಏನು ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಫಿಟ್ನೆಸ್ ಕಾರ್ಯಾಗಾರವನ್ನು ಈಗಾಗಲೇ ನಡೆಸಿರ್ತಕ್ಕಂಥದ್ದು. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಸಿಬ್ಬಂದಿಗಳಿಗೆ ಯಾವ ರೀತಿ ಫಿಟ್ನೆಸ್ ಒಂದು ಕಾರ್ಯಾಗಾರನ ಮಾಡಿದ್ರಿ?
ಈಗ ನಮ್ಮಲ್ಲಿ ಒಟ್ಟು ಸುಮಾರು 65 ಸಿಬ್ಬಂದಿಗಳನ್ನು ಐಡೆಂಟಿಫೈ ಮಾಡಿಕೊಂಡು ಅವರಲ್ಲಿ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥದ್ದು. ಯಾಕಂದರೆ ನಮ್ಮ ಇಲಾಖೆಯಲ್ಲಿ ರೆಕ್ರೂಟ್ಮೆಂಟ್ ಟೈಮಲ್ಲೇ ಫಿಟ್ನೆಸ್ ನೋಡಿ ಫಿಸಿಕಲ್ ಸ್ಟ್ಯಾಂಡರ್ಡ್ಸನ್ನು ಪಾಸ್ ಆದವ್ರು ಮಾತ್ರ ಬರ್ತಾರೆ. ಸೊ ಅದ್ರ ಜೊತೆಯಾಗಿ ಮಧ್ಯದಲ್ಲಿ because of health issues ಇರ್ಬೋದು, ಕೆಲಸದ ಒತ್ತಡ, ಬೇರೆ ಬೇರೆ ಕಾರಣಗಳಿಂದ ಆರೋಗ್ಯ ಹಾಳಾಗಿರುತ್ತೆ. ಹಾಗಾಗಿ ಸುಮಾರು 65 ಜನರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಕೋರ್ಸನ್ನು ಮಾಡಲಾಯಿತು. 5 ವಾರದ್ದು 4 ವಾರ ಮುಗಿದಿದೆ. 4 ವಾರದಲ್ಲಿ 4 ಕೆಜಿಯಿಂದ 11 ಕೆಜಿವರೆಗೂ ತೂಕ ಕಡಿಮೆ ಮಾಡ್ಕೊಂಡಿರುವಂಥದ್ದು ಮತ್ತು ಅವ್ರು ಬೇರೆ ಬೇರೆ ಸಮಸ್ಯೆಗಳು ಉತ್ತಮ ಗುಣಪಟ್ಟಿರುವಂಥದ್ದು ನಮಗೆ ಗಮನಕ್ಕೆ ಬಂದಿದೆ. ಇದರಲ್ಲಿ ನಮ್ಮ CRನ DCP ಮತ್ತು ಅವರ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಬಹಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಯೋಗ ಮಾಡುವಂತಹ ಪಾರ್ಟನ್ನು ಪತಂಜಲಿ ಯೋಗ ಕೇಂದ್ರದವ್ರು ಬಂದು ಮಾಡಿಸಿದ್ದಾರೆ. ಅದೇ ರೀತಿ ಮೆಡಿಟೇಷನನ್ನು ಬ್ರಹ್ಮಕುಮಾರಿ ಸಂಸ್ಥೆಯವರು ಬಂದು ಮೆಡಿಟೇಷನ್ ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾನು ಹೇಳೋದಾದರೆ ಇದು ನಮ್ಮ ಪೊಲೀಸ್ ಈ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಅಗತ್ಯವಾಗಿದ್ದಿದ್ದು, ಅದನ್ನು ಉಪಯುಕ್ತವಾಗಿ ಉಪಯೋಗ ಕೂಡ ಮಾಡ್ಕೊಂಡಿದ್ದಾರೆ.
ಒಂದ್ ಕಡೆ ಮೊದಲ ಹಂತವಾಗಿ 65 ಜನರನ್ನ ಸಿಬ್ಬಂದಿಗಳನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ರಿ. ಇದೇ ರೀತಿ ನಿರಂತರವಾಗಿ ಫಿಟ್ನೆಸ್ ತರಬೇತಿ, ಅದೇ ರೀತಿ ಒಂದು ಈ ಕಾರ್ಯಾಗಾರ ಇರುತ್ತಾ ಸರ್?
ಈಗ ಸದ್ಯಕ್ಕೆ ನಾವು 65 ಜನ ಐಡೆಂಟಿಫೈ ಮಾಡಿದ್ವಿ, ಭಾಳ ಯಶಸ್ವಿಯಾಗಿ ಮುಗಿಸ್ತಾ ಇದ್ದಾರೆ. ಇದಾದಮೇಲೆ ಇನ್ನೂ ಯಾರಿಗೆ ಅವಶ್ಯಕತೆ ಇದೆ ನೋಡಿಬಿಟ್ಟು ಅದನ್ನು ಕೂಡ ಮಾಡಲಾಗುತ್ತೆ. ಬ್ಯಾಚಸಲ್ಲಿ ಮಾಡ್ತಾ ಹೋಗ್ತೀವಿ. ಇವಾಗ ಇವ್ರಿಗೆ ಆ್ಯಕ್ಚುಲಿ ಇನ್ನೊಂದೆರಡು ಬ್ಯಾಚ್ ಅವಶ್ಯಕತೆ ಇದೆ, ಇನ್ನೊಂದೆರಡು ಫೇಸಸಲ್ಲಿ ಮಾಡುವಂಥದ್ದು. ಯಾಕಂದರೆ ಕೆಲವು 120 ಕೆಜಿವರೆಗೂ ಇದ್ದಾರೆ. ಅದೇ ರೀತಿ ಕುಟುಂಬ ಸದಸ್ಯರಿಗೂ ಒಂದು ಮಾಡಿಸಿ ಅಂತಂದು ರಿಕ್ವೆಸ್ಟ್ ಮಾಡಿದರು, ಅದನ್ನು ಕೂಡ ಸಾಧ್ಯತೆ ಇದ್ದರೆ ಮಾಡಲಿಕ್ಕೆ.
ಇದಿಷ್ಟು ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರ ಮಾತು. ಒಂದ್ ಕಡೆ ಪೊಲೀಸ್ ಸಿಬ್ಬಂದಿಗಳಿಗೆ ತೂಕ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಫಿಟ್ನೆಸ್ ತರಬೇತಿ ಕಾರ್ಯಾಗಾರವನ್ನ ಈಗಾಗಲೇ 65 ಜನರ ಒಂದು ಆಯ್ಕೆ ಮಾಡುವ ಮೂಲಕ ಈ ಸಿಬ್ಬಂದಿಗಳಿಗೆ ಒಂದು ತರಬೇತಿಯನ್ನು ನೀಡಲಾಗಿದೆ. ಇದೇ ರೀತಿ ನಿರಂತರವಾಗಿ ಯಾವ್ಯಾವ ಸಿಬ್ಬಂದಿಗಳಿಗೆ ಈ ರೀತಿ ಫಿಟ್ನೆಸ್ ತರಬೇತಿಯನ್ನ ನೀಡಬೇಕಾಗುತ್ತೋ ಅಂತ ಒಂದು ತರಬೇತಿಯನ್ನ ಮುಂದುವರಿಸುವಂತ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂದಾಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ. ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಪೊಲೀಸ್ ಸಿಬ್ಬಂದಿಗಳಿಗೆ ಏನು ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಫಿಟ್ನೆಸ್ ಕಾರ್ಯಾಗಾರವನ್ನ ಈಗಾಗಲೇ ನಡೆಸಿರ್ತಕ್ಕಂಥದ್ದು. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರು ನಮ್ಮ ಜೊತೆಗೆ ಅವ್ರನ್ನ ಮಾತಾಡ್ತೀನಿ. ಸರ್, ಸಿಬ್ಬಂದಿಗಳಿಗೆ ಯಾವ ರೀತಿ ಫಿಟ್ನೆಸ್ ಒಂದು ಕಾರ್ಯಾಗಾರನ ಮಾಡಿದ್ರಿ?
ಈಗ ನಮ್ಮಲ್ಲಿ ಒಟ್ಟು ಸುಮಾರು 65 ಸಿಬ್ಬಂದಿಗಳನ್ನು ಐಡೆಂಟಿಫೈ ಮಾಡಿಕೊಂಡು ಅವರಲ್ಲಿ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥದ್ದು. ಯಾಕಂದರೆ ನಮ್ಮ ಇಲಾಖೆಯಲ್ಲಿ ರೆಕ್ರೂಟ್ಮೆಂಟ್ ಟೈಮಲ್ಲೇ ಫಿಟ್ನೆಸ್ ನೋಡಿ ಫಿಸಿಕಲ್ ಸ್ಟ್ಯಾಂಡರ್ಡ್ಸನ್ನು ಪಾಸ್ ಆದವ್ರು ಮಾತ್ರ ಬರ್ತಾರೆ. ಸೊ ಅದ್ರ ಜೊತೆಯಾಗಿ ಮಧ್ಯದಲ್ಲಿ because of health issues ಇರ್ಬೋದು, ಕೆಲಸದ ಒತ್ತಡ, ಬೇರೆ ಬೇರೆ ಕಾರಣಗಳಿಂದ ಆರೋಗ್ಯ ಹಾಳಾಗಿರುತ್ತೆ. ಹಾಗಾಗಿ ಸುಮಾರು 65 ಜನರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಕೋರ್ಸನ್ನು ಮಾಡಲಾಯಿತು. 5 ವಾರದ್ದು 4 ವಾರ ಮುಗಿದಿದೆ. 4 ವಾರದಲ್ಲಿ 4 ಕೆಜಿಯಿಂದ 11 ಕೆಜಿವರೆಗೂ ತೂಕ ಕಡಿಮೆ ಮಾಡ್ಕೊಂಡಿರುವಂಥದ್ದು ಮತ್ತು ಅವ್ರು ಬೇರೆ ಬೇರೆ ಸಮಸ್ಯೆಗಳು ಉತ್ತಮ ಗುಣಪಟ್ಟಿರುವಂಥದ್ದು ನಮಗೆ ಗಮನಕ್ಕೆ ಬಂದಿದೆ. ಇದರಲ್ಲಿ ನಮ್ಮ CRನ DCP ಮತ್ತು ಅವರ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಭಾಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಯೋಗ ಮಾಡುವಂತಹ ಪಾರ್ಟನ್ನು ಪತಂಜಲಿ ಯೋಗ ಕೇಂದ್ರದವ್ರು ಬಂದು ಮಾಡಿಸಿದ್ದಾರೆ. ಅದೇ ರೀತಿ ಮೆಡಿಟೇಷನನ್ನು ಬ್ರಹ್ಮಕುಮಾರಿ ಸಂಸ್ಥೆಯವರು ಬಂದು ಮೆಡಿಟೇಷನ್ ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾನು ಹೇಳೋದಾದರೆ ಇದು ನಮ್ಮ ಪೊಲೀಸ್ ಈ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಅಗತ್ಯವಾಗಿದ್ದಿದ್ದು, ಅದನ್ನು ಉಪಯುಕ್ತವಾಗಿ ಉಪಯೋಗ ಕೂಡ ಮಾಡ್ಕೊಂಡಿದ್ದಾರೆ.
ಒಂದ್ ಕಡೆ ಮೊದಲ ಹಂತವಾಗಿ 65 ಜನರನ್ನ ಸಿಬ್ಬಂದಿಗಳನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ರಿ. ಇದೇ ರೀತಿ ನಿರಂತರವಾಗಿ ಫಿಟ್ನೆಸ್ ತರಬೇತಿ, ಅದೇ ರೀತಿ ಒಂದು ಈ ಕಾರ್ಯಾಗಾರ ಇರುತ್ತಾ ಸರ್?
ಈಗ ಸದ್ಯಕ್ಕೆ ನಾವು 65 ಜನ ಐಡೆಂಟಿಫೈ ಮಾಡಿದ್ವಿ, ಭಾಳ ಯಶಸ್ವಿಯಾಗಿ ಮುಗಿಸ್ತಾ ಇದ್ದಾರೆ. ಇದಾದಮೇಲೆ ಇನ್ನೂ ಯಾರಿಗೆ ಅವಶ್ಯಕತೆ ಇದೆ ನೋಡಿಬಿಟ್ಟು ಅದನ್ನು ಕೂಡ ಮಾಡಲಾಗುತ್ತೆ. ಬ್ಯಾಚಸಲ್ಲಿ ಮಾಡ್ತಾ ಹೋಗ್ತೀವಿ. ಇವಾಗ ಇವ್ರಿಗೆ ಆ್ಯಕ್ಚುಲಿ ಇನ್ನೊಂದೆರಡು ಬ್ಯಾಚ್ ಅವಶ್ಯಕತೆ ಇದೆ, ಇನ್ನೊಂದೆರಡು ಫೇಸಸಲ್ಲಿ ಮಾಡುವಂಥದ್ದು. ಯಾಕಂದರೆ ಕೆಲವು 120 ಕೆಜಿವರೆಗೂ ಇದ್ದಾರೆ. ಅದೇ ರೀತಿ ಕುಟುಂಬ ಸದಸ್ಯರಿಗೂ ಒಂದು ಮಾಡಿಸಿ ಅಂತಂದು ರಿಕ್ವೆಸ್ಟ್ ಮಾಡಿದರು, ಅದನ್ನು ಕೂಡ ಸಾಧ್ಯತೆ ಇದ್ದರೆ ಮಾಡಲಿಕ್ಕೆ.
ಇದಿಷ್ಟು ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರ ಮಾತು. ಒಂದ್ ಕಡೆ ಪೊಲೀಸ್ ಸಿಬ್ಬಂದಿಗಳಿಗೆ ತೂಕ ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಫಿಟ್ನೆಸ್ ತರಬೇತಿ ಕಾರ್ಯಾಗಾರವನ್ನು ಈಗಾಗಲೇ 65 ಜನರ ಒಂದು ಆಯ್ಕೆ ಮಾಡುವ ಮೂಲಕ ಈ ಸಿಬ್ಬಂದಿಗಳಿಗೆ ಒಂದು ತರಬೇತಿಯನ್ನು ನೀಡಲಾಗಿದೆ. ಇದೇ ರೀತಿ ನಿರಂತರವಾಗಿ ಯಾವ್ಯಾವ ಸಿಬ್ಬಂದಿಗಳಿಗೆ ಈ ರೀತಿ ಫಿಟ್ನೆಸ್ ತರಬೇತಿಯನ್ನು ನೀಡಬೇಕಾಗುತ್ತೋ ಅಂತ ಒಂದು ತರಬೇತಿಯನ್ನು ಮುಂದುವರಿಸುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂದಾಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, Hubballi. Hubballi Dharwad commissionerate ವ್ಯಾಪ್ತಿಯ ಪೊಲೀಸ್ ಸಿಬ್ಬಂದಿಗಳಿಗೆ ಏನು ಆರೋಗ್ಯದ ಹಿತದೃಷ್ಟಿಯಿಂದ ಒಂದು ಫಿಟ್ನೆಸ್ ಕಾರ್ಯಾಗಾರವನ್ನು ಈಗಾಗಲೇ ನಡೆಸಿರ್ತಕ್ಕಂಥದ್ದು. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರು ನಮ್ಮ ಜೊತೆಗೆ ಅವ್ರನ್ನ ಮಾತಾಡ್ತೀನಿ. ಸರ್, ಸಿಬ್ಬಂದಿಗಳಿಗೆ ಯಾವ ರೀತಿ ಫಿಟ್ನೆಸ್ ಒಂದು ಕಾರ್ಯಾಗಾರನ ಮಾಡಿದ್ರಿ?
ಈಗ ನಮ್ಮಲ್ಲಿ ಒಟ್ಟು ಸುಮಾರು 65 ಸಿಬ್ಬಂದಿಗಳನ್ನು ಐಡೆಂಟಿಫೈ ಮಾಡಿಕೊಂಡು ಅವರಲ್ಲಿ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಮಾಡುವಂಥದ್ದು. ಯಾಕಂದರೆ ನಮ್ಮ ಇಲಾಖೆಯಲ್ಲಿ ರೆಕ್ರೂಟ್ಮೆಂಟ್ ಟೈಮಲ್ಲೇ ಫಿಟ್ನೆಸ್ ನೋಡಿ ಫಿಸಿಕಲ್ ಸ್ಟ್ಯಾಂಡರ್ಡ್ಸನ್ನು ಪಾಸ್ ಆದವ್ರು ಮಾತ್ರ ಬರ್ತಾರೆ. ಸೊ ಅದ್ರ ಜೊತೆಯಾಗಿ ಮಧ್ಯದಲ್ಲಿ because of health issues ಇರ್ಬೋದು, ಕೆಲಸದ ಒತ್ತಡ, ಬೇರೆ ಬೇರೆ ಕಾರಣಗಳಿಂದ ಆರೋಗ್ಯ ಹಾಳಾಗಿರುತ್ತೆ. ಹಾಗಾಗಿ ಸುಮಾರು 65 ಜನರನ್ನು ಐಡೆಂಟಿಫೈ ಮಾಡಿ ಅವರಿಗೆ ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ಕೋರ್ಸನ್ನು ಮಾಡಲಾಯಿತು. 5 ವಾರದ್ದು 4 ವಾರ ಮುಗಿದಿದೆ. 4 ವಾರದಲ್ಲಿ 4 kgಯಿಂದ 11 kgವರೆಗೂ ತೂಕ ಕಡಿಮೆ ಮಾಡಿಕೊಂಡಿರುವಂಥದ್ದು ಮತ್ತು ಅವರು ಬೇರೆ ಬೇರೆ ಸಮಸ್ಯೆಗಳು ಉತ್ತಮ ಗುಣಪಟ್ಟಿರುವಂಥದ್ದು ನಮಗೆ ಗಮನಕ್ಕೆ ಬಂದಿದೆ. ಇದರಲ್ಲಿ ನಮ್ಮ CRನ DCP ಮತ್ತು ಅವರ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಬಹಳ ಶ್ರಮಪಟ್ಟು ಕೆಲಸ ಮಾಡಿದ್ದಾರೆ. ಅದ್ರ ಜೊತೆಗೆ ಯೋಗ ಮಾಡುವಂತಹ ಪಾರ್ಟನ್ನು ಪತಂಜಲಿ ಯೋಗ ಕೇಂದ್ರದವ್ರು ಬಂದು ಮಾಡಿಸಿದ್ದಾರೆ. ಅದೇ ರೀತಿ ಮೆಡಿಟೇಷನನ್ನು ಬ್ರಹ್ಮಕುಮಾರಿ ಸಂಸ್ಥೆಯವರು ಬಂದು ಮೆಡಿಟೇಷನ್ ಕೂಡ ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾನು ಹೇಳೋದಾದರೆ ಇದು ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೆ ಭಾಳ ಅಗತ್ಯವಾಗಿದ್ದಿದ್ದು, ಅದನ್ನು ಉಪಯುಕ್ತವಾಗಿ ಉಪಯೋಗ ಕೂಡ ಮಾಡ್ಕೊಂಡಿದ್ದಾರೆ.
ಒಂದ್ ಕಡೆ ಮೊದಲ ಹಂತವಾಗಿ 65 ಜನರನ್ನ ಸಿಬ್ಬಂದಿಗಳನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ರಿ. ಇದೇ ರೀತಿ ನಿರಂತರವಾಗಿ ಫಿಟ್ನೆಸ್ ತರಬೇತಿ, ಅದೇ ರೀತಿ ಒಂದು ಈ ಕಾರ್ಯಾಗಾರ ಇರುತ್ತಾ ಸರ್?
ಈಗ ಸದ್ಯಕ್ಕೆ ನಾವು 65 ಜನ ಐಡೆಂಟಿಫೈ ಮಾಡಿದ್ವಿ, ಭಾಳ ಯಶಸ್ವಿಯಾಗಿ ಮುಗಿಸ್ತಾ ಇದ್ದಾರೆ. ಇದಾದಮೇಲೆ ಇನ್ನೂ ಯಾರಿಗೆ ಅವಶ್ಯಕತೆ ಇದೆ ನೋಡಿಬಿಟ್ಟು ಅದನ್ನು ಕೂಡ ಮಾಡಲಾಗುತ್ತೆ. ಬ್ಯಾಚಸಲ್ಲಿ ಮಾಡ್ತಾ ಹೋಗ್ತೀವಿ. ಇವಾಗ ಇವ್ರಿಗೆ ಆ್ಯಕ್ಚುಲಿ ಇನ್ನೊಂದೆರಡು ಬ್ಯಾಚ್ ಅವಶ್ಯಕತೆ ಇದೆ, ಇನ್ನೊಂದೆರಡು ಫೇಸಸಲ್ಲಿ ಮಾಡುವಂಥದ್ದು. ಯಾಕಂದರೆ ಕೆಲವು 120 kgವರೆಗೂ ಇದ್ದಾರೆ. ಅದೇ ರೀತಿ ಕುಟುಂಬ ಸದಸ್ಯರಿಗೂ ಒಂದು ಮಾಡಿಸಿ ಅಂತಂದು ರಿಕ್ವೆಸ್ಟ್ ಮಾಡಿದರು, ಅದನ್ನು ಕೂಡ ಸಾಧ್ಯತೆ ಇದ್ದರೆ ಮಾಡಲಿಕ್ಕೆ.
ಇದಿಷ್ಟು ಪೊಲೀಸ್ ಆಯುಕ್ತರಾಗಿರ್ತಕ್ಕಂಥ ಎನ್ ಶಶಿಕುಮಾರ್ ಅವರ ಮಾತು. ಒಂದ್ ಕಡೆ ಪೊಲೀಸ್ ಸಿಬ್ಬಂದಿಗಳಿಗೆ ತೂಕ ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಫಿಟ್ನೆಸ್ ತರಬೇತಿ ಕಾರ್ಯಾಗಾರವನ್ನು ಈಗಾಗಲೇ 65 ಜನರ ಒಂದು ಆಯ್ಕೆ ಮಾಡುವ ಮೂಲಕ ಈ ಸಿಬ್ಬಂದಿಗಳಿಗೆ ಒಂದು ತರಬೇತಿಯನ್ನು ನೀಡಲಾಗಿದೆ. ಇದೇ ರೀತಿ ನಿರಂತರವಾಗಿ ಯಾವ್ಯಾವ ಸಿಬ್ಬಂದಿಗಳಿಗೆ ಈ ರೀತಿ ಫಿಟ್ನೆಸ್ ತರಬೇತಿಯನ್ನು ನೀಡಬೇಕಾಗುತ್ತೋ ಅಂತ ಒಂದು ತರಬೇತಿಯನ್ನು ಮುಂದುವರಿಸುವಂಥ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಮುಂದಾಗುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ವಿನಾಯಕ್ ಪೂಜಾರಿ ಜೊತೆ ಪ್ರಕಾಶ್ ಹಿರೇಮಠ, republic Kannada, ಹುಬ್ಬಳ್ಳಿ.